ಕಣಬರಗಿ ಬೆಳಗಾವಿ ವಾರ್ಡ್ ನಂಬರ್ 47ರ ನಿವಾಸಿಗಳ ಗೋಳು ಕೇಳುವವರಾರು? ಬೆಳಗಾವಿ ನಗರದ ಶ್ರೀರಾಮನಗರದ ಗೋಕಾಕ್ ರಸ್ತೆಯ ಕಣಬರ್ಗಿಯ ವಾರ್ಡ್ ಗಬ್ಬೆದ್ದು ನಾರ್ತಾ ಇದೆ. ಇನ್ನು ವಾರ್ಡ್ನಲ್ಲಿ ಬೇಕಾದ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡ್ತಾ ಇರುವಂಥ ನಿವಾಸಿಗಳು. ಇನ್ನು ಪೌರಾಯುಕ್ತರು ಇಲ್ಲಿ ಬರಲ್ಲ, ಶಾಸಕರು ತಿರುಗಿ ಸಹ ನೋಡಲ್ಲ. ಹಾಗಾದರೆ ಜನಸಾಮಾನ್ಯರ ಗತಿ ಏನು ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಸರಿಯಾದ ರಸ್ತೆ ಇಲ್ಲ ಇಲ್ಲಿ, ಸರಿಯಾಗಿ ನೀರು ಪಾಸ್ ಆಗೋದಕ್ಕೆ ಚರಂಡಿ ವ್ಯವಸ್ಥೆ ಕೂಡ ಇಲ್ಲ, ಕುಡಿಯಲು ನೀರು ಕೂಡ ಇಲ್ಲ. ಆ ನೀರು ಬರುತ್ತೆ, ಆದರೆ ಕೊಳಚೆ ಗಟಾರಿನ ನೀರು ಪಾಸ್ ಆಗೋದಕ್ಕೆ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಬೇರೆ ಗಲ್ಲಿಯ ಮನೆಗಳಿಗೆ ಹೋಗಿ ಸೇರ್ತಾ ಇದೆ. ಇದೇ ಪರಿಸ್ಥಿತಿ ಆದರೆ ಜನಸಾಮಾನ್ಯರ ಗತಿ ಏನು? ಮೊದಲು ದಿನೇ ದಿನೇ ಸಾಂಕ್ರಾಮಿಕ ರೋಗಗಳು ಹೆಚ್ಚುತ್ತಾ ಇವೆ. ಕೊರೋನಾ ರೋಗದ ಹಾವಳಿ ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಮತ್ತು ಕೊರೋನಾ ಹಾವಳಿ ಹೆಚ್ಚಾಗಿದ್ದರೆ ಈ ವಾರ್ಡ್ನಲ್ಲಿ ವಾಸಿಸುವ ಜನರಿಗೆ ಜೀವಕ್ಕೆ ಹೆಚ್ಚು ಕಡಿಮೆಯಾದರೆ ಅದರ ಜವಾಬ್ದಾರಿ ಯಾರು? ಇನ್ನಾದರೂ ಮಹಾಯುದ್ಧ ನ್ಯೂಸ್ನ ವರದಿ ಬಿತ್ತರಿಸಿದ ನಂತರ ಆದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ಅಮರೇಶ್ CJ, Mahayuddha news, Belagavi.
ते सोडून ते नंतर.